ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭೈರವನ ಪೂಜೆ ಮಾಡಿದರೆ ಏನು ಉಪಯೋಗ ಅಂತಕ್ಕಂಥದ್ದು ಇವತ್ತಿನ ದಿವಸದ ವಿಚಾರ. ಭೈರವ ಅಂದರೆ ಯಾರಪ್ಪ ಅಂದರೆ ಶಿವನ ಒಂದು ಅಂಶ, ಶಿವನ ಒಂದು ವಿಶೇಷ ಉಗ್ರಾವತಾರಗಳಲ್ಲಿ ಭೈರವ ಅವತಾರನೂ ಒಂದು. ಈ ಭೈರವನ ಹೆಂಡತಿನೇ ಭೈರವಿ. ಭೈರವನ ಅವತಾರ ಹೆಂಗಿದೆ ಅಂತ ಹೇಳಿದ್ರೆ ಬಹಳ ಉಗ್ರವಾಗಿರ್ತಕ್ಕಂಥ ಅವತಾರ. ಆದ್ದರಿಂದ ಭೈರವನ ಒಂದು ಪೂಜೆ ತಂತ್ರ ಮಾಡೋದ್ರಿಂದ ಮನುಷ್ಯ ಕೋಟ್ಯಾಧಿಪತಿಗಳಾಗ್ತಾರೆ. ಅವ್ರಿಗೆ ಇರ್ತಕ್ಕಂಥ ಮಂಗಳದೋಷ, ಕುಜದೋಷಗಳು ಪರಿಹಾರ ಆಗುತ್ತೆ. ಮದುವೆ ಇನ್ನಿತರ ಕೆಲಸಗಳಲ್ಲಿ ಯಾವುದೇ ವಿಘ್ನಗಳು ಬರ್ದೇನೆ ಚೆನ್ನಾಗಿ ಅನುಕೂಲ ಆಗುತ್ತೆ. ಅಪಸಂಕಟ, ಅಪಮೃತ್ಯುಗಳು ಪರಿಹಾರ ಆಗುತ್ತೆ. ಜೀವನದಲ್ಲೆಲ್ಲವೂ ಸಿಗುವಂತಹ ಮಹಾ ಸಾಧನೆಯೇ ಭೈರವ ಸಾಧನೆ. ಈ ಭೈರವ ಸಾಧನೆಯನ್ನು ನಾವು ಏನು ಅಂದ್ಕೊಳ್ತೀವಿ ಅಂದರೆ ಈ ಅಘೋರಿಗಳು, ನಾಗಾಸಾಧುಗಳು ಮತ್ತು ಸ್ವಲ್ಪ ಈ ಸಂಸಾರಿಕ ಜೀವನ ಬಿಟ್ಟು ಹೊರಗಡೆ ಇರ್ತಕ್ಕಂಥವರೆಲ್ಲ ಮಾಡಬೇಕು ಅಂತ ನಾವು ಅಂದ್ಕೊಂಡಿರ್ತೀವಿ. ಆದರೆ ಇದು ತಪ್ಪು ಕಲ್ಪನೆ. ಭೈರವ ಸಾಧನೆಯನ್ನು ಯಾವತ್ತೂ ಕೂಡ ನಮ್ಮೆಲ್ಲರಿಗೂ ಮಾಡುವಂಥ ಒಂದು ಅಧಿಕಾರ ಮತ್ತು ಅವಕಾಶ ಎರಡೂ ಕೂಡ ಇದೆ. ಭೈರವ ಸಾಧನೆಗೆ ನಮಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಭೈರವನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ತಂತ್ರ ಮತ್ತು ಯಂತ್ರ. ಆ ತಂತ್ರ ಮತ್ತು ಯಂತ್ರವನ್ನು ನಾವು ಕರೆಕ್ಟಾಗಿ ತಿಳ್ಕೊಂಡು ಈ ಒಂದು ಸಾಧನೆಗೆ ಕೂತ್ಕೊಂಡ್ರೆ ನಮಗೆ ವಿಶೇಷ ಸಿದ್ಧಿ ಸಿಗುತ್ತೆ. ರಂಗೋಲಿ ಪುಡಿಯನ್ನು ತಗೊಂಡು ಮನೆಯ ದಕ್ಷಿಣ ದಿಗ್ಭಾಗದಲ್ಲಿ ಒಂದು ರಂಗೋಲಿಯನ್ನು ಹಾಕಿ, ರಂಗೋಲಿಯ ಮೇಲೆ ಒಂದು ಪೀಠನೋ ಚಾಪೆನೋ ಅಥವಾ ನಿಮ್ಗೇನು ಬೇಕೋ ಆ ಒಂದು ಕುತ್ಕೊಳ್ತಕ್ಕಂಥ ಒಂದು ವಸ್ತುವನ್ನು ಹಾಕಿ ಅದರ ಮೇಲೆ ನಾವು ಕೂತ್ಕೊಂಡು ಎದುರುಗಡೆ ಒಂದು ತಟ್ಟೆಯಲ್ಲಿ ಚಿಕ್ಕದಾಗಿರ್ತಕ್ಕಂಥ ಒಂದು ಶಿವಲಿಂಗವನ್ನು ಇಟ್ಕೊಂಡು ಆ ಶಿವನಿಗೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಪುಷ್ಪಗಳಿಂದ ಪೂಜೆಯನ್ನು ಮಾಡಿ ವಿಶೇಷವಾಗಿರ್ತಕ್ಕಂಥ ನೈವೇದ್ಯವನ್ನು ಕೊಟ್ಟು ಆ ಈಶ್ವರನ ಲಿಂಗನೇ ಭೈರವ ಅಂತ ಹೇಳಿ ನಾವು ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಾರ್ಥನೆಯನ್ನು ಮಾಡಿ ನಮಗೆ ಇಂಥದನ್ನು ಕೊಡು ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ನಾವು ಈ ಒಂದು ಸಿದ್ಧಿ ಸಾಧನೆಯನ್ನು ಪ್ರಾರಂಭ ಮಾಡುವಂಥದ್ದು. ಈ ಸಾಧನೆ ಒಂದು ಸಲ ನಮಗೆ ಪ್ರಾರಂಭವಾಯಿತು ಜೀವನದಲ್ಲಿ ಅಂದರೆ ನಾವು ವಿಶೇಷವಾಗಿರ್ತಕ್ಕಂಥ ಅನುಕೂಲ, ಅಭಿವೃದ್ಧಿ, ಐಶ್ವರ್ಯ ಎಲ್ಲವನ್ನೂ ಪಡ್ಕೊಳ್ತೀವಿ. ಅಂತಹ ಅದ್ಭುತವಾಗಿರ್ತಕ್ಕಂಥ ಸಾಧನೆ ಭೈರವ ಸಾಧನೆ. ಇದರಲ್ಲಿ ಸ್ವರ್ಣಾಕರ್ಷಣ ಭೈರವ ಅಂತಿದೆ. ಎಷ್ಟೋ ಜನಕ್ಕೆ ಇವತ್ತಿನ ದಿವಸ ಚಿನ್ನ ಅಂತಕ್ಕಂಥದ್ದು ಗಗನಕ್ಕೆ ಹೋಗ್ಬಿಟ್ಟಿದೆ.
ನಮಗೆ ಎಲ್ಲರಿಗೂ ಆಸೆ ಇದೆ ಚಿನ್ನವನ್ನು ತಗೋಬೇಕು. ಚಿನ್ನ ತಗೋಬೇಕಾದ್ರೆ ಏನಾಗಬೇಕು? ನಾವು ಐಶ್ವರ್ಯವಂತರಾಗಬೇಕು. ಆ ಸ್ವರ್ಣಾಕರ್ಷಣ ಭೈರವನಿಂದ ಯಥೇಚ್ಛವಾಗಿರ್ತಕ್ಕಂಥ ಸ್ವರ್ಣ ಅಂದರೆ ಚಿನ್ನ ನಮಗೆ ಸೇರುತ್ತೆ. ಭೂಮಿಯಲ್ಲಿರ್ತಕ್ಕಂಥ ನಿಧಿ ನಿಕ್ಷೇಪಗಳು ಗೊತ್ತಾಗುತ್ತೆ, ದೇವಾನು ದೇವತೆಗಳ ಒಂದು ಅನುಗ್ರಹ ಸಿಗುತ್ತೆ. ಇದು ಅದ್ಭುತವಾಗಿರ್ತಕ್ಕಂಥ ಸ್ವರ್ಣಾಕರ್ಷಣ ಭೈರವ ಸಾಧನೆ. ಇನ್ನು ಅಘೋರ ಭೈರವ ಸಾಧನೆ ಇದೆ, ಕಾಲಭೈರವ ಸಾಧನೆ ಇದೆ. ಈ ಥರ ಆ ಭೈರವರ ಸಾಧನೆಗಳು ಬಹಳ ಅದ್ಭುತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದಾಗಿದೆ. ಭೈರವನ ದೇವಾಲಯಕ್ಕೆ ಹೋಗಿ ಅಷ್ಟಮಿ ದಿವಸ ಕುಂಬಳಕಾಯಿ ದೀಪವನ್ನು ಹಚ್ಚಿ ಬಂದರೆ ಕುಜದೋಷ ಪರಿಹಾರ ಆಗಿ ಕೂಡಲೇ ಮದುವೆ ಆಗಿಬಿಡುತ್ತೆ. ಎಷ್ಟೋ ಜನ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಮನೆಯಲ್ಲಿ ಹೋಮ, ಪೂಜೆ, ಹವನ ಎಲ್ಲ ಹಾಕ್ಸಿದ್ರು ಕೂಡ ಏನೋ ಒಂದು ಲೋಪದೋಷಗಳಿಂದ ಈ ಮದುವೆ ಅಂತಕ್ಕಂಥದ್ದು ಆಗದೇನೆ ತೊಂದರೆಗಳಾಗ್ಬೋದು. ಆದರೆ ಈ ಒಂದು ಸರಳ ಪರಿಹಾರ ಭೈರವನ ಒಂದು ಭಕ್ತಿ ಶ್ರದ್ಧೆಗಳಿಂದ ಭೈರವನಿಗೆ ಮಾಡುವಂತಹ ಈ ಒಂದು ಪೂಜೆಯಿಂದ ಎಲ್ಲವೂ ಸಾಧ್ಯವಾಗತ್ತೆ. ಅಂತಹ ಭೈರವ ಸಾಧನೆಯನ್ನು ಪ್ರತಿಯೊಬ್ಬರೂ ಕೂಡ ಮಾಡ್ಕೋಬೋದು. ಈ ಭೈರವ ಸಿದ್ಧಿ ಸಾಧನೆ ನಿಮ್ಗೇನಾದ್ರು ಬೇಕು ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕ ಮಾಡಿ. ಭೈರವ ಸಿದ್ಧಿಯನ್ನು ಕೊಡ್ತೀನಿ. ಯಾವ ಭೈರವ ನಿಮ್ಗೆ ಬೇಕು ಅಂತಕ್ಕಂಥದ್ದನ್ನು ಪ್ರಶ್ನೆ ಮಾಡಿ ಸಿದ್ಧಿಯನ್ನು ಕೊಡ್ತೀನಿ. ಆ ಒಂದು ಸಿದ್ಧಿ ಸಾಧನೆಯನ್ನು ನೀವು ಕರೆಕ್ಟಾಗಿ ನೋಡಿಕೊಂಡು ನೀವು ಜೀವನದಲ್ಲಿ ಈ ಒಂದು ಭೈರವ ತಂತ್ರವನ್ನು ಅನುಸರಿಸಿ ಅದೃಷ್ಟವಂತರಾಗ್ಬೋದು, ಐಶ್ವರ್ಯವಂತರಾಗ್ಬೋದು. ಇನ್ನು ನಮ್ಮ ಈಗ ಬರುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ತರಗತಿಯಲ್ಲೂ ಕೂಡ, ಅಂದರೆ ನಾವು ಪ್ರಶ್ನಾಶಾಸ್ತ್ರ ಮತ್ತು ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಮತ್ತು ತಾಂತ್ರಿಕ ಒಂದು ಸಿದ್ಧಿ ತರಗತಿಯನ್ನು ಕೊಡ್ತಾಯಿದ್ವಿ. ಅದರಲ್ಲೂ ಕೂಡ ಭೈರವ ದೀಕ್ಷೆಯನ್ನು ಕೊಡ್ತೀವಿ. ಯಾರಿಗಾದ್ರೂ ಇದರ ಅವಶ್ಯಕತೆ ಇದೆ ಅಂದವರು ಮಾತ್ರ ನಮ್ಮನ್ನು ಸಂಪರ್ಕ ಮಾಡಿ. ಮುಂದಿನ ವಿಚಾರವನ್ನು ನಾವು ನಿಮಗೆ ಹೇಳ್ತೀವಿ. ಇನ್ನು ಮುಂದಿನ ವಿಡಿಯೋ ಇನ್ನೂ ಬಹಳ ಕುತೂಹಲವಾಗಿರ್ತಕ್ಕಂಥ ಅದ್ಭುತ ವಿಚಾರದ ಬಗ್ಗೆ. ನಮಸ್ಕಾರ.